ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ ಕೂಡ. ಮತ್ತೊಂದು ಒಂದು ರಿಸಲ್ಟ್ ಜೊತೆಗೆ ನಾನು ಮುಂದೆ ಬಂದಿದ್ದೀನಿ. ಶ್ರೀ ಚರಕ ಧನ್ವಂತರಿ ಆಯುರ್ವೇದ, ಆ, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಹೊಸಳ್ಳಿ ಕ್ಯಾಂಪ್ನಲ್ಲಿ ನಮ್ಮ ಒಂದು ಆಯುರ್ವೇದಿಕ್ ಕೇಂದ್ರ ಇರುತ್ತೆ. ಗುಣಪಡಿಸಲಾಗದ ಸರ್ವ ರೋಗಗಳಿಗೂ ಯೋಗ ಮತ್ತು ಆಯುರ್ವೇದದಲ್ಲಿ ಪರಿಹಾರವಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಇವತ್ತು ನಾವು ಕಂಡುಕೊಂಡಿದ್ದೀವಿ. ಅದು ಏನು ರಿಸಲ್ಟ್ ಅಪ್ಪ ಅಂದರೆ, ಇವತ್ತು ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಇವತ್ತು ಸುಮಾರು ಜನಕ್ಕೆ ಏನಾಗ್ತಾ ಇದೆ ಅಂತಂದ್ರೆ ಒಂದು ಬಿಳೆತನ ಅಂತ ಒಂದು ಸಮಸ್ಯೆ ಕಾಡ್ತಾ ಇದೆ. ಈ ಬಿಳೆತನ ಬಂದರೆ ಅವ್ರು ಕೆಲವೊಬ್ರು ಏನಾಗುತ್ತೆ ಅಂದರೆ ಒಂದು ಆ, ಕೈಯ ಒಂದು ತುತ್ತ ತುದಿಯಿಂದ ಹರಡ್ತಕ್ಕಂಥ ಸ- ಸಂಭವ ಇರುತ್ತೆ. ಮತ್ತು ಇನ್ನೂ ಕೆಲವರು ಏನಾಗುತ್ತೆ ಅಂದರೆ ಒಂದು ಆ, ಬಾಯಿಯ ತುಟಿ ಏನು ಇರುತ್ತೆ ಆ ತುಟಿಯ ಕೆಳಗಡೆಯಿಂದ ಹರಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇನ್ನು ಕೆಲವರಿಗೆ ಕಾಲಿನ ಒಂದು ಆ, ತುದಿಯಿಂದ ಸ್ಪ್ರೆಡ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಕೆಲವರಿಗೆ ಇಲ್ಲಿ ಬರುತ್ತೆ, ಕೆಲವ್ರಿಗೆ ಇಲ್ಲಿ ಬರುತ್ತೆ, ಕೆಲವ್ರಿಗೆ ಇಲ್ಲಿ ಬರುತ್ತೆ, ಕೆಲವರಿಗೆ ಪಕ್ಕೆ ಸೈಡಲ್ಲಿ ಬರುತ್ತೆ. ಇನ್ನು ಹಲವಾರು ದೇಹದ ಭಾಗಗಳಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಬಿಳಿತನು ಅಷ್ಟು ಬೇಗ ಬಂದು ಬ- ಎಷ್ಟು ಬಿಳಿತನ ಬಂದಿರತಕ್ಕಂಥ ಎಷ್ಟೋ ಜನ ಬೇರೆ ಬೇರೆ ಕಡೆ ಎಲ್ಲ ತೋರಿಸಿದ್ದಾರೆ, ಕ್ಯೂರ್ ಆಗಿಲ್ಲ. ಇವತ್ತು ಬಿಳೆತನ ಬಂದರೆ ಬೇಗ ಬಂದರೆ ಬೇಗ ಹೋಗಲ್ಲ ಸ್ನೇಹಿತರೆ. ಇದನ್ನ ನೀವು ವಿಚಾರ ತಲೆಯಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ಎಷ್ಟೋ ಜನ ಇವತ್ತು ಬಿಳೆತನ ನಾವು ಇಷ್ಟು ತಿಂಗಳಲ್ಲಿ ಕಳೆದು ಬಿಡ್ತೀವಿ, ಎಷ್ಟು ತಿಂಗಳಲ್ಲಿ ಕಳಿತೀವಿ ಅಂತ ಹೇಳೋಕ್ಕಾಗಲ್ಲ. ಡಿಪೆಂಡ್ ಅಪ್ ಅವರ ಒಂದು ದೇಹದ ರೋಗ ನಿರೋಧಕ ಶಕ್ತಿ ಮೇಲೆ, ಅವರ ಒಂದು ದೇಹದ ವಾತಾವರಣದ ಮೇಲೆ ಈ ಒಂದು ಆಯುರ್ವೇದ ಔಷಧಿ ಕೆಲಸ ಮಾಡ್ತಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ಥರ ಇಂಥ ಒಂದು ಬಿಳೆತನ ಸಮಸ್ಯೆಗೆ ಇವತ್ತು ಶೀಘ್ರದಲ್ಲಿ ಪರಿಹಾರ ಉಪಾಯನ ಕಂಡುಕೊಟ್ಟಿರ್ತಕ್ಕಂಥದ್ದು ಆಯುರ್ವೇದದಿಂದ. ಅವ್ರನ್ನ ಒಬ್ರು ನಮ್ಮ ಜೊತೆಗಿದ್ದಾರೆ ಇವತ್ತು. ಸೊ ಅವ್ರನ್ನ ಇವತ್ತು ಮಾತಾಡ್ಸ ಸ್ನೇಹಿತರೆ, ಇಲ್ಲಿ ಕೂತ್ಕೊಂಡಿದ್ದಾರೆ. ಇವ್ರ ಹೆಸರು ಬಂದ್ಬಿಟ್ಟು ರಾಮನ್ಗೌಡ ಅಂತೇಳಿ, ಗೊರೆಬಾಳ ಅಡ್ರೆಸ್, ಒಂದು ಸರ್ನೇಮ್. ಸೊ ಇವರು ಯಾ ಎಷ್ಟು ದಿನ ಆಯ್ತು ತಗೊಳ್ಳಿಕ್ಕೆ, ಎಲ್ಲಿಂದ ಬಂದಿರುತ್ತೆ ಅವ್ರನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ರಾಮನಗೌಡ ಸರ್.
ಓಕೆ, ಎಲ್ಲಿಂದ ಸರ್ ಬಂದಿದ್ರಿ, ಎಲ್ಲಿಂದ ಟ್ರೀಟ್ಮೆಂಟ್ ತಗೊಂಡ್ರಿ ನೀವು?
ನಾವು ನಾವು ಸಾಸಮರಿಯಿಂದ ಬಂದೇವ್ರಿ ಸರ್.
ಹಾಂ.
ಸರ್, ಮೊದಲು ಸಿನ್ನೂರಲ್ಲಿ ಆಸ್ಪತ್ರೆಯಲ್ಲಿ ತೋರಿಸಿದ್ವಿ ಸರ್.
ಹ್ಞೂ ಹ್ಞೂ
ಅಲ್ಲಿ ಹಂಗೆ ಕೆಲವು ಕಡೆ ಹಂಗೆ ಸ್ಪ್ರೆಡ್ ಆಗ್ತಾವ ಅಂತ ಹೇಳಿದ್ದಾರೆ.
ಓಕೆ ಓಕೆ ಓಕೆ
ಈಗ ಡಾಕ್ಟರ್ ಮಂಜುನಾಥ್ ಅವ್ರ ಕಡೆಯಿಂದ ಹೋಗಿ ತೋರಿಸಿದ ಮೇಲೆ ನಮಗೆ ಒಂದು ತಿಂಗಳಲ್ಲಿ ಸಣ್ಣ ಸಣ್ಣ ಇದ್ದುವೇನೆ ಎಲ್ಲ ಅಲ್ಲಲ್ಲಿ ಕಡಿಮೆ ಆಗ್ಯಾವ.
ಹ್ಞೂ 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 ಅಂದರೆ ಆರೋಗ್ಯ ಹಾಸ್ಪಿಟ್ಲಾಗ ನೀವು ಹೋದಾಗ ಡಾಕ್ಟರ್ ಹತ್ರ ಸಿಂಧನೂರಲ್ಲಿ ಈಗ ಎಷ್ಟು ಮೂರು ತಿಂಗಳು ತೋರಿಸ್ಕೊಂಡ್ರೆ, ಮೂರು ತಿಂಗಳು ತೋರಿಸ್ಕೊಂಡ್ರೆ ನೀವೇನು ವ್ಯತ್ಯಾಸ ಕಂಡಿಲ್ಲ?
ಮೂರು ತಿಂಗಳು ತೋರಿಸ್ಕೊಂಡಿವ್ರಿ. ಏನು ವ್ಯತ್ಯಾಸ ಕಂಡಿಲ್ರಿ.
ಓಕೆ ಓಕೆ ಅವ್ರಿಗೆ ಮತ್ತೇನು ಇನ್ನೂ ಟೈಮ್ ಕೊಟ್ರಾ ಅಥವಾ?
ಹಾಂ, ಹಂಗೆ ತೋರ್ಸ್ಕೋಬೇಕಪ್ಪ, ಇನ್ನೊಂದು ಮೂರು ತಿಂಗಳು ನಾಲ್ಕು ತಿಂಗಳು ತೋರ್ಸ್ಕೋಬೇಕಂತ ಹೇಳಿದ್ರಿ.
ಹಾಂ, ಇದಾದ್ಮೇಲೆ ನಿಮಗೆ ಊರಲ್ಲಿ ಸಾಸನಮರೆಯಲ್ಲಿ ಹೇಳಿದ್ದು, ಗೊರೆಬಾಳ ಸಾಸನಮರಲ್ಲಿ ಹೇಳಿದ್ರಿ, ಸಾಸನಮರೆಗೆ ಹೇಳಿದ್ರು.
ಹೇಳಿದ್ರಿ ಸರ. ಸಾಸಲು ಮರಿ ರೀ. ಹ್ಞೂ.
ಹಾಂ, ಇಲ್ಲಿ ಹೊಸಳ್ಳಿ ಕ್ಯಾಂಪಲ್ಲಿ ಒಬ್ರು ಇದ್ದಾರೆ.
ಹಾಂ, ಹೊಸಳ ಕ್ಯಾಂಪರಲ್ಲಿ ಒಬ್ಬರು ಇದ್ದಾರೆ ಡಾಕ್ಟರ್ ಮಂಜುನಾಥ್ ಅಂತ.
ಇದ್ದಾರೆ. ಹಾಂ
ಅವರು ಆಯುರ್ವೇದಿಕ ಔಷಧ ಕೊಡ್ತಾರೆ.
ಹ್ಞೂ
ಅವರ ಕೊಟ್ಟರೆ ಭಾಳ ಕಡಿಮೆ ಆಗೈತೆ, ಭಾಳ ಜನಕ್ಕೆ ಕಡಿಮೆ ಆಗೈತೆ ಅಂತ ಹೇಳ್ತಾರೆ.
ಹೌದು ಹೌದು ರೈಟ್.
ಹಂಗಾಗಿ ನಾವು ಸಿಂಧನೂರಲ್ಲಿ ಬಿಟ್ಟು ಇಲ್ಲಿ ಹೊಸಳ ಕ್ಯಾಂಪಲ್ಲಿ ತೋರಿಸಿದ್ರಿ.
ಹೋಗಿ ನೀವು ಬಂದಿರೋದು ಬಿಳೆತನಿಗೆ ನಮ್ಮ ಹತ್ರ ತೋರಿಸ್ಕೊಂಡ್ರಿ. ಎಷ್ಟನೇ ಎಷ್ಟನೇ ತಿಂಗಳಲ್ಲಿ ಎಷ್ಟನೇ ತಾರೀಕು ತಗೊಂಡೋದ್ರಿ ಔಷಧಿ ನಮ್ಮ ಹತ್ರ ಬಿಳೆತನಿಗೆ?
ಹೌದ್ರಿ ಸರ. ನಾವು ನೋಡ್ರಿ ಮೂರನೇ ಮೂರನೇ ತಿಂಗಳು ಹದಿಮೂರು ಅಥವಾ ಹದಿನಾಲ್ಕನೇ ತಾರೀಕಿಗೆ ತೊಗೊಂಡೋಗಿರಿ.
ಹದಿಮೂರು ಹದಿನ ಹದಿಮೂರನೇ ತಾರೀಕಿಗೆ ಮೂರನೇ ತಿಂಗಳು ಅಂದರೆ ಮಾರ್ಚ್ ತಿಂಗಳಲ್ಲಿ ತಗೊಂಡೋಗಿದ್ದಾರೆ ತಗೊಂಡೋಗಿದ್ದಾರೆ ಸ್ನೇಹಿತರೆ.
ಆ ಮಾರ್ಚಲ್ಲಿ ಅದು ತೊಗೊಂಡೋಗಿರಿ.
ಎಲ್ಲೆಲ್ಲಿ ಆಗಿತ್ತು ಬಿಳಿತನ್ನು? ಎಲ್ಲೆಲ್ಲಿ ಆಗಿದೆ ನಿಮಗೆ?
ಈಗ ಇದೆಲ್ಲ ಕಾಲಿಗೆಲ್ಲ ಆಗಿತ್ತು ರೀ, ಅಲ್ಲಲ್ಲಿ ಇವೆಲ್ಲ.
ಹಾಂ ಹಾಂ ಹಾಂ
ಅದು ಇಲ್ಲಿ ಕಾಲಿಗಾಗಿದ್ದು ಇವೆಲ್ಲ ಕಡಿಮೆ ಆಗ್ಯಾವ್ರಿ ಸರ್, ಹೋಗ್ಯಾವ.
ಹ್ಞೂ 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 ಕಡಿಮೆ ಆಗಿದೆ, ಎಲ್ಲ ಹೋಗಿದೆ.
ಹಾಂ, ಕಡಿಮೆ ಆಗ್ಯಾವ್ರೆ.
ಅದು ಕಲೆ ಭಾಳ ಇತ್ತು, ಇಲ್ಲೆಲ್ಲ ಯಾವುದು ಕಲೆ ಇಲ್ಲ ಸ್ನೇಹಿತರೆ.
ಹಾಂ, ಇವೆಲ್ಲ ಹೋಗಿಬಿಟ್ಟಾವೆ.
ವಿಡಿಯೋದ ವಿಡಿಯೋದಲ್ಲಿ ನೋಡ್ತಾ ಇದ್ರಿ ನೀವು, ಕಾಲಿಗೆಲ್ಲ ವೈಟ್ ಇತ್ತು, ಫುಲ್ ವೈಟ್ ಇತ್ತು.
ಹಾಂ, ಇವೆಲ್ಲ ಎರಡು ಕಾಲಿಗೆ ಇತ್ತು ರೀ.
ಎಲ್ಲ ಕಾಲೆಲ್ಲ ಕೂಡ್ಕೊಂಡು ಫುಲ್ಲು ಚರ್ಮ, ಮೊದಲಿನ ಚರ್ಮ ಯಾವ ಥರ ಇತ್ತು ಆ ಥರ ಚರ್ಮ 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 ಕೂಡಿದೆ.
ಹಾಂ, ಕೂಡ್ಕೊಂಡು ಆ ಥರ ಕೂಡಕತ್ತಿದ್ರು, ಬರಕತ್ತದ ಕೂಡಿ.
ಅದೇ ಥರ ಮತ್ತೆ ಕೈ ಕೂಡ ಇತ್ತು, ಕೈ ಕೂಡ ಆಲ್ರೆಡಿ ಈಗ ಇನ್ನೊಂದು ಚೂರು ಉಳ್ಕೊಂಡಿದೆ, ಬಹಳ ದೊಡ್ಡದಾಗಿತ್ತು.
ಹಾಂ, ಕೈ ಕೂಡ ಇತ್ತು, ಇನ್ನು ಸ್ವಲ್ಪ ಇದೆ ರೀ. ಈಗ ದೊಡ್ಡದಿತ್ತು ಅದು.
ಇಲ್ಲಿ ಕೈ ಕೂಡ ಕೈ ಕೂಡ ಕ್ಲಿಯರ್ ಆಗಿದೆ ಸ್ನೇಹಿತರೆ.
ಈಗ ಒಂದು ಹೌದು
ಅದೇ ತರ ಬೆನ್ನ ಹಿಂದ್ಗಡೆ ಇತ್ತು, ಅದು ಕೂಡ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಸೊ ಇವತ್ತು ಒಂದು ತಿಂಗಳಲ್ಲಿ ಇವರಿಗೆ ಮಿನಿಮಮ್ ಒಂದು ಮೂವತ್ತು ಪರ್ಸೆಂಟ್ ರಿಸಲ್ಟ್ ಇವತ್ತು ಕಂಡಿರ್ತಕ್ಕಂಥದ್ದು, ಇನ್ನು ಎಪ್ಪತ್ತು ಪರ್ಸೆಂಟ್ ಕ್ಯೂರ್ ಆಗುತ್ತೆ. ಸೊ ಅದು ಭರವಸೆ ನಾನು ಬೇಡ, ಅವರೇ ನಮಗೆ ಭರವಸೆ ಕೊಡ್ತಾ ಇದ್ದಾರೆ ಬಳಸಿದ್ರೆ. ಸೊ ಹಾಗಾಗಿ ಇವ್ರಿಗೆ ಒಂದು ವಂಡರ್ಫುಲ್ ರಿಸಲ್ಟ್ ಸಿಕ್ಕಿರ್ತಕ್ಕಂಥದ್ದು.
ಹೌದು.
ಸೊ ಅದೇ ಥರ ನಾವು ಹೇಳೋದೇ ಉದ್ದೇಶ ಏನಪ್ಪ ಅಂದರೆ, ಇವತ್ತು ಅಲೋಪತಿ ಆಗಿರ್ಬೋದು, ಹೋಮಿಯೋಪತಿ, ಬೇರೆ ಬೇರೆ ಟ್ರೀಟ್ಮೆಂಟ್ಗಳಿದ್ದಾವೆ. ಸೊ ಇವು ಮೂಲವಾಗಿ ಬಂದಿರತಕ್ಕಂಥದ್ದು ಆಯುರ್ವೇದ, ಆಯುರ್ವೇದದಿಂದ ಉಟ್ಕೊಂಡಿರ್ತಕ್ಕಂಥವು. ಸೊ ಇದು ಎಮರ್ಜೆನ್ಸಿಗೆ ಒಂದು ಒಂದು ಇದಕ್ಕೆ ನಾವು ಬಳಸೋದಾದರೆ ತುಂಬ ಎಫೆಕ್ಟಿವ್ ಆಗಿ ಮುಂದಿನ ದಿನಗಳಲ್ಲಿ ಸೈಡ್ ಎಫೆಕ್ಟ್ ಆಗುತ್ತೆ, ಬೇರೆ ಬೇರೆ ಕಾಯಿಲೆಗಳ ಸಂಬಂಧ ಬರುತ್ತೆ. ಬಟ್ ಯಾವುದಕ್ಕೂ ಕೂಡ ಅಲೋಪತಿ ಆಗಿರ್ಬೋದು, ಇನ್ನೊಂದು ಪರ್ಮನೆಂಟ್ ಪರಿಹಾರ ಇಲ್ಲ. ಬಟ್ ಪರ್ಮನೆಂಟ್ ಪರಿಹಾರ, ಶಾಶ್ವತ ಪರಿಹಾರ ಕಂಡ್ಕೊಂತೀವಿ ಅಂತಂದರೆ ಒಂದೇ ಒಂದು ಪರಿಹಾರ ಸ್ನೇಹಿತರೆ, ಅದು ಸ್ವಚ್ಛವಾಗಿ ಬಳಸ್ತಕ್ಕಂಥದ್ದು ಆಯುರ್ವೇದ. ಇಚ್ಛೆಯಿಂದ ಸ್ವಇಚ್ಛೆಯಿಂದ ಬಳಸಿದ್ರೆ, ನಂಬಿಕೆಯಿಂದ ಬಳಸಿದ್ರೆ ಹಂಡ್ರೆಡ್ ಪರ್ಸೆಂಟು ಒಂದು ಆಯುರ್ವೇದದಲ್ಲಿ ಗುಣಪಡಿಸಲಾಗದ ರೋಗಗಳನ್ನು ಇವತ್ತು ನಾವು ಕ್ಯೂರ್ ಮಾಡ್ತಕ್ಕಂಥದ್ದು ಸ್ನೇಹಿತರೆ. ಅದೇ ಥರ ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಕೇಂದ್ರದ ಸುಮಾರು ಇದು ಬೀಳುತನಿಗೆ ಒಂದು ಐದರಿಂದ ಆರನೇ ರಿಸಲ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅವರ ಒಂದು ಖುಷಿನ ಯಾವ ಥರ ಹಂಚ್ಕೊಂಡಿದ್ದಾರೆ ಅಂತೇಳಿ ಕೇಳೋಣ. ಹತ್ತು ಜನಕ್ಕೆ ಹೇಳ್ಬೋದಾ ಸರ್ ನೀವು?
ಹಾಂ, ಹೇಳ್ಬೋದು, ಹತ್ತು ಜನಕ್ಕಾರ ನೂರು ಜನಕ್ಕೆ ಹೇಳ್ಬೋದು. ಈ ಟೈಪು ನಮಗೆ ಕಡಿಮೆ ಆಗೈತೆ.
ಹ್ಞೂ
ಆಮೇಲೆ ಮುಂದೆ ಇನ್ನೂ ಒಂದು ತಿಂಗಳು ತಗೊಂಡ್ರೆ ನಮಗೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಹೋಗಿಬಿಡ್ತೈತೆ ಅನ್ನೋ ಅಂತ ಭಾವನೆ ಐತ್ರಿ.
ಹ್ಞೂ
ಈಗ ಈ ಒಂದು ತಿಂಗಳಿಗೆ ಮೂವತ್ತು ಪರ್ಸೆಂಟ್ ಹೋಗೈತೆ.
ಓಕೆ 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 ಹೌದು ಹೌದು,
ದಿನಕ್ಕೆ ದಿನಕ್ಕೆ ನಾವು ಕಂಟಿನ್ಯೂ ಅಂದರೆ ಔಷಧ ನಾವು ಬಳಕೆ ಮಾಡೋದ್ರಲ್ಲೇ ಐತ್ರಿ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಹಾಂ, ಯಾಕಂದರೆ ನೀವು ಯಾವ ಥರ ಡಾಕ್ಟ್ರ್ ಹೇಳಿರ್ತಾರ ಆ ಥರ ನಾವು ಡಾಕ್ಟ್ರ್ ಹೇಳಿದ ಪ್ರಕಾರ ಔಷಧ ಬಳಸಿದ್ರೇ ನಮಗೆ ಕಾಯಿಲೆಗಳು ಕಡಿಮೆ ಆಗ್ತವೆ.
ಹ್ಞೂ ಹ್ಞೂ
ಎರಡು ದಿನ ತೊಗೊಂಡೆ ಎರಡು ದಿನ ಬಿಟ್ನೆ ಅಂದರೆ ಅವು ಜಲ್ದಿ ರಿಸಲ್ಟ್ ಬರಲ್ಲ ರೀ.
ಹೌದು, ಆಗಲ್ಲ ಆಗಲ್ಲ, ಬರಲ್ಲ, ರಿಸಲ್ಟ್ ಬರಲ್ಲ, ರಿಸಲ್ಟ್.
ಈಗ ಅವ್ರು ಹೇಳಿದ ಪ್ರಕಾರನೇ ಮಾಡಿದರೆ.
ಅದೇ ಥರ ಸ್ನೇಹಿತರೆ, ಸೊ ಇವ್ರಿಗೂ ಕೂಡ ಒಂದು ಒಳ್ಳೆ ಫಲಿತಾಂಶ ಸಿಕ್ಕಿರ್ತಕ್ಕಂಥದ್ದು. ಬಿಳೆತನ ಸಂಬಂಧಪಟ್ಟಿರ್ತಕ್ಕಂಥ ಸುತ್ತಮುತ್ತ ಯಾರಾದರೂ ನಿಮಗೆ ಈ ಥರ ಕಂಡು ಬಂದರೆ ದಯವಿಟ್ಟು ನಮ್ಮ ಒಂದು ಆಯುರ್ವೇದ ಒಂದು ಚರಕ ಧನ್ವಂತರಿ ಆಯುರ್ವೇದ ಕೇಂದ್ರಕ್ಕೆ ಸೊ ನೀವು ರೆಫರ್ ಮಾಡಿ ಕಳಿಸ್ಕೊಡ್ಬೋದು. ಸೊ ಅವ್ರಿಗಿರ್ತಕ್ಕಂಥ ತುಂಬ ಹರಡ್ಕೊಂಡಿದೆ ಮೈ ತುಂಬ ಅಂತಂದರೆ ಸೊ ಅದನ್ನು ನೋಡಬೇಕಾಗುತ್ತೆ. ಈ ಥರ ಗೋ ತುಂಬ ಒಂದು ಕ್ರಿಟಿಕಲ್ ಕೇಸ್ಗಳಿದ್ರೆ ನಾವು ಹ್ಯಾಂಡಲ್ ಮಾಡೋಕ್ಕೆ ರೆಡಿ ಇದ್ದೀವಿ. ಸೊ ಆ ಥರ ಸಮಸ್ಯೆಗಳೇನಾದರೂ ದಯವಿಟ್ಟು ಒಂದು ರಿಪೋರ್ಟ್ ಸಮೇತ ಅವರ ಒಂದು ವ್ಯಕ್ತಿ ಸಮೇತ ಇಲ್ಲಿ ಬರಲಿಕ್ಕೆ ಬರಬೇಕಾಗುತ್ತೆ. ಹಾಗಾಗಿ ಇಷ್ಟು ಹೇಳ್ತಾ ಈ ಒಂದು ಒಂದು ಒಳ್ಳೆಯ ಸಮಾಚಾರ, ಖುಷಿ ಆಗುತ್ತೆ ನಮಗೆ ಇವರ ಒಂದು ರಿಸಲ್ಟ್ ಕೊಡೋದಕ್ಕೆ. ಅವರ ಮುಖದಲ್ಲಿ ಕಾಣ್ತಕ್ಕಂಥ ಖುಷಿ ನಮ್ಗೆ ಇನ್ನೂ ಒಂದು ಹುಮ್ಮಸ್ಸನ್ನು ಕೊಡ್ತಕ್ಕಂಥದ್ದು, ಇನ್ನೂ ಹೆಚ್ಚು ಇನ್ನೂ ಒಂದು ಹೆಚ್ಚಿನ ಒಂದು ರಿಸಲ್ಟನ್ನು ಕೊಡಲಿಕ್ಕೆ ನಮ್ಗೆ ಇನ್ನೂ ಹುಮ್ಮಸ್ಸು ಬರ್ತಕ್ಕಂಥ ಸ್ನೇಹಿತರೆ. ಹಾಗಾಗಿ ಇಷ್ಟು ಹೇಳ್ತಾ ಇನ್ನೂ ಒಂದು ಒಳ್ಳೆಯ ರಿಸಲ್ಟ್ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಸೊ ಎಲ್ರಿಗೂ ಕೂಡ ಮತ್ತೆ ಹೆಚ್ಚಿನವ್ರಿಗೆ ಈ ಥರ ನಿಮ್ಮ ಸುತ್ತಮುತ್ತ ಈ ಥರ ಕಾಯಿಲೆಗಳು.